ದೇವಾಲಯಗಳ ನಗರಿ ಉಡುಪಿಯಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ 4ನೇ ವರ್ಷದ ದಸರಾ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಮುಂಬೈ ಹಾಗೂ ಕೊಲ್ಲಾಪುರದ ಮಹಾಲಕ್ಷ್ಮಿ ನಂತರ ಉಚ್ಚಿಲಾದ ಮಹಾಲಕ್ಷ್ಮಿ ಅತ್ಯಂತ ಪ್ರಭಾವಶಾಲಿ ಎನ್ನುವುದು ಸ್ಥಳೀಯರ ನಂಬಿಕೆ ಇದೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಉಡುಪಿ ಉಚ್ಚಿಲ ವೈಭವದ ದಸರಾ ಸಂಭ್ರಮ, ಕಣ್ಮನ ಸೆಳೆದ ವಿಶೇಷ ಚೇತನರ ಕಲಾಕೃತಿ. ದೇವಾಲಯಗಳ ನಗರಿ ಉಡುಪಿಯಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ 4ನೇ ವರ್ಷದ ದಸರಾ ಅದ್ದೂರಿಯಾಗಿ ನೆರವೇರುತ್ತಿದೆ. ಮುಂಬೈ ಹಾಗೂ ಕೊಲ್ಲಾಪುರದ ಮಹಾಲಕ್ಷ್ಮಿ ನಂತರ ಉಚ್ಚಿಲಾದ ಮಹಾಲಕ್ಷ್ಮಿ ಅತ್ಯಂತ ಪ್ರಭಾವಶಾಲಿ ಎನ್ನುವುದು ಸ್ಥಳೀಯರ ನಂಬಿಕೆ. ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ಉಡುಪಿ ನಗರ. ಪ್ರತಿನಿತ್ಯ ಉಚ್ಚಿಲ ದೇವಳದಲ್ಲಿ ಭಕ್ತಸಾಗರ. ರಾಷ್ಟ್ರೀಯ ಹೆದ್ದಾರಿ 66 ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದ್ದರೆ ದೇವಸ್ಥಾನ ಬಣ್ಣದ ಹೂಗಳಿಂದ ಅಲಂಕೃತಗೊಂಡು ಕಣ್ಮನ ಸೆಳೆಯುತ್ತದೆ. ನಾಡೋಜ ಡಾಕ್ಟರ್ ಜಿ ಶಂಕರ್ ಇವರ ನೇತೃತ್ವದಲ್ಲಿ HC Kotian ಇವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ರಾಜ್ಯವಲ್ಲದೆ ದೇಶ ವಿದೇಶಗಳಿಂದ ಪ್ರತಿನಿತ್ಯ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದಾರೆ. ಪ್ರತಿನಿತ್ಯ ದೇವರಿಗೆ ಚಂಡಿಕಾ ಹೋಮ, ಮಹಾಮಂಗಳಾರತಿ ನಡೆಯುತ್ತಿದ್ದು, ಬಂದಂತಹ ಭಕ್ತಾದಿಗಳಿಗೆ ನಿತ್ಯ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿದೆ. 30 ಅಡಿ ಜಾಗದಲ್ಲಿ ನಡೆಯುತ್ತಿದೆ ವಸ್ತು ಪ್ರದರ್ಶನ. ಸಾಂಸ್ಕೃತಿಕ, ಧಾರ್ಮಿಕ, ನೈಸರ್ಗಿಕ ಸಂಗತಿಗಳ ದರ್ಶನ.
ಹೌದು, ಈ ಬಾರಿಯ ಉಚ್ಚಿಲ ದಸರಾದಲ್ಲಿ ವಸ್ತು ಪ್ರದರ್ಶನ ಜನರ ಗಮನವನ್ನ ಸೆಳೆಯುತ್ತದೆ. ತೆಂಗಿನ ಸೋಗೆಯಿಂದ ತಯಾರಿಸಿದ ಸ್ವಾಗತ ದ್ವಾರ, ಒಳಗಡೆ ಪ್ರವೇಶಿಸಿದಾಗ ವಿದ್ಯಾಧರ ಬಿಎಸ್ ತರಕಾರಿಗಳಿಂದ ಮಾಡಿದ ಕಲಾಕೃತಿಗಳು, ಮುಂದೆ ಸಾಗಿದಾಗ ವೆಂಕಿ ಪಲಿಮಾರುರವರ ಸಾಮಾಜಿಕ ಸಂದೇಶ ಸಾರುವ ಕಲಾಕೃತಿಗಳು, ಕರಾವಳಿಯ ಆರಾಧನೆಯಾದ ದೈವದ ಮುಖಮೂರ್ತಿ ಹಾಗೂ ಸಾಮಗ್ರಿಗಳು, ಪಾಣಾರ ಸಮುದಾಯದ ಪಾರಂಪರಿಕ ದೈವಾರಾಧನೆಯ ಮನೆ ಹಾಗೆ ಸ್ಥಳದಲ್ಲೇ ತಯಾರಿಸಿಕೊಡುತ್ತಿದ್ದ ಮಂಡೆ ಹಾಳೆ, ಉಡುಪಿ ಜಿಲ್ಲಾಡಳಿತ ವತಿಯಿಂದ ಮಳೆ ನೀರು ಕೊಯ್ಲು ಸಂದೇಶ ಹಾಗೆ ಕರ್ನಾಟಕ ಸರ್ಕಾರದ ಮೀನುಗಾರಿಕೆ ಇಲಾಖೆಯಿಂದ ಇಟ್ಟಂತಹ ಜೀವಂತ ಸಮುದ್ರ ಮೀನುಗಳು ವಸ್ತು ಪ್ರದರ್ಶನಕ್ಕೆ ಮೆರುಗು ನೀಡುತ್ತಿದ್ದವು. ದೌರ್ಬಲ್ಯಗಳನ್ನ ಮೆಟ್ಟಿ ನಿಂತ ಅಣ್ಣ ತಂಗಿ, ವಿಶೇಷ ಚೇತನರೇ ಪ್ರದರ್ಶನದಲ್ಲಿ ವಿಶೇಷ ಆಕರ್ಷಣೆ. ವಿಶೇಷ ಚೇತನ ಕಲಾವಿದರಾದ ಗಣೇಶ್ ಪಂಜಿಮಾರು ಹಾಗೂ ಸುಮಾ ಪಂಜಿಮಾರು ಅವರ ಕಲಾಕೃತಿಗಳು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿತ್ತು. ಗಣೇಶ್ ಪಂಜಿಮಾರು ಚಿತ್ರಗಳನ್ನ ಬಿಡಿಸುವುದರಲ್ಲಿ ವಿಶೇಷ ಪ್ರತಿಭೆಯನ್ನ ಹೊಂದಿದರೆ, ಸುಮಾ ಪಂಜಿಮಾರು ಕೀಚೈನ್ನಂತಹ ಕಲಾಕೃತಿ ತಯಾರಿಕೆಯಲ್ಲಿ ನೈಪುಣ್ಯತೆಯನ್ನ ಹೊಂದಿದ್ದಾರೆ. ದೌರ್ಬಲ್ಯಗಳನ್ನ ಮೆಟ್ಟಿ ನಿಂತು ತಮ್ಮ ಜೀವನವನ್ನ ರೂಪಿಸಿಕೊಂಡಿರುವ ಈ ಸಹೋದರ ಸಹೋದರಿಯರು ಪ್ರದರ್ಶನದಲ್ಲಿ ಸಮಾಜಕ್ಕೆ ಸುಂದರ ಸಂದೇಶವನ್ನು ಸಾರುತ್ತಿದ್ರು. ಇನ್ನು ಆಶಾ ನಿಲಯ ಮತ್ತು ಕಾರುಣ್ಯ ವಿಶೇಷ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳು ತಯಾರಿಸಿದ ಕುಸುರಿಗಳು ವೀಕ್ಷಕರ ಮನವನ್ನ ಸೆಳೆಯುತ್ತಿತ್ತು. ಕಾರುಣ್ಯ ವಿಶೇಷ ಮಕ್ಕಳ ಶಾಲೆಯನ್ನ ತೆರೆದು ಒಂದಿಷ್ಟು ಜನರ ಜೀವನವನ್ನ ಬೆಳಗುತ್ತಿರುವ ಈ ಸಂಸ್ಥೆ ಸಮಾಜಕ್ಕೆ ಮಾದರಿ. ಸಂಸ್ಥೆಯಲ್ಲಿರುವ ದೇವಪುತ್ರರವರು Karnataka News Beat ಜೊತೆ ಮಾತನಾಡಿದ್ದಾರೆ.
ನಮ್ಮದು ಪಡುಕೆರೆಯಲ್ಲಿ ವಿಶೇಷ ಮಕ್ಕಳ ಶಾಲೆ, ಒಂದು 44 ಮಕ್ಕಳಿದ್ದಾರೆ, 13 ಸ್ಟಾಫ್ ಇದ್ದಾರೆ. ಆ ದೇವರಿಂದ ನಡೀತಾ ಉಂಟು. ಆದರೆ ಮಕ್ಕಳಿಗೆ ಬೇರೆ ಬೇರೆ ಆಕ್ಟಿವಿಟೀಸ್ ಕೊಡ್ತೇವೆ. ಟೈಲರಿಂಗ್ ಉಂಟು. ಒಂದು ನಮ್ಮ ಬ್ಯಾಂಗ್ಳೂರು ಸಂಸ್ಥೆಯಿಂದ ನಮಗೆ ಕಂಪ್ಯೂಟರ್ ಕೊಟ್ಟಿದ್ದಾರೆ, ಮಕ್ಕಳಿಗೆ ಕಂಪ್ಯೂಟರ್ ಕಲಿಸ್ತಾ ಇದ್ದೇವೆ. 20 ಕಂಪ್ಯೂಟರ್ ನಡೀತಾ ಉಂಟು ಈಗ. ಮತ್ತು ಟೈಲರಿಂಗ್ ಕೂಡ ಉಂಟು. ಬೇರೆ ಬೇರೆ ಕ್ಯಾಂಡಲ್ಸ್, ಟವೆಲ್ಗಳು, ಮತ್ತು ಕರ್ಚಿಫು, ಹೊಲಿಗೆ ಎಲ್ಲ ಮೆಷಿನ್ಗಳು ಉಂಟು. ಮತ್ತು ಒಂದು ಮಗು, 2 ಮಕ್ಕಳು SSLC pass ಮಾಡಿದ್ದಾರೆ. ಹಾಗೆ ಬೇರೆ ಬೇರೆ ಆಕ್ಟಿವಿಟೀಸ್ನಲ್ಲಿ ನಾವು ಕಲಿಸ್ತಾ ಇದ್ದೇವೆ.
Udupi Uchila Dasara ವೈಭವದಿಂದ ಮೂಡಿಬರುತ್ತಿದ್ದು, ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿರುವ ಉಚ್ಚಿಲ ದಸರಾ ಅಕ್ಟೋಬರ್ 2ಕ್ಕೆ ಶೋಭಾಯಾತ್ರೆಯ ಮೂಲಕ ಸಂಪನ್ನವಾಗಲಿದೆ. News desk, Karnataka News Beat, Udupi.